ನೋಡೋಣ, ಹೋಗಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ನಿಮಗೆ ಮುಂದಿನ ಅಪ್ಡೇಟ್ ಕೊಡ್ತೀನಿ.
ಚಿಕ್ಕದಿದೆ. ಇಲ್ಲಿ ಬಂದಾಗ ಎಲ್ಲರೂ ನಮ್ಮ ಕಾರ್ನೇ ನೋಡ್ತಿದ್ರು.
ಮಾತಾಡಲ್ವಾ ಜಾಸ್ತಿ?
Veg biryani, Hyderabad biryani.
Hi ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತಿನ ವಿಡಿಯೋ ಏನು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿದ್ದೀನಿ ಅಂದರೆ ಏನೂ ಇಲ್ಲ, ಜಸ್ಟು ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಎಲ್ಲ. ಸೊ ಹಂಗಾಗಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನದ್ದು ಸಂಡೇ ಇವತ್ತು.
In 300 meters, turn right.
So ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಈ ಮನೆಗೆ ಬಂದು, ಹೊಸ ಮನೆಗೆ ಬಂದು ನಾವು 2 ಮಂತ್ಸ್ ಹತ್ತತ್ರ ಆಯಿತು. ಮನೆ ದೇವ್ರಿಗೆ ಹೋಗೇ ಇರಲಿಲ್ಲ ನಾವು. ಸೊ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ರಜಾ ಸಿಗಲ್ವಲ್ಲ ಇವ್ರಿಗೆ, ಸಂಡೇ ಮಾತ್ರ ರಜಾ. ಸೊ ಹಂಗಾಗಿ ಹೋಗ್ತಾ ಇದ್ವಿ, ನಾನು, ಮಗಳು, ಹಸ್ಬೆಂಡು. ಅವಳು ನೋಡಿ ಕುತ್ಕೊಂಡಿದ್ದಾಳೆ. ಮಳೆ ಬರ್ತಿದೆ, ಮೇಯ್ನು ತುಂಬ ಮಳೆ ಬರ್ತಿದೆ. ಆದರೂ ಹೋಗ್ತಾ ಇದ್ದೀವಿ. ಬೇರೆ ದಿನ ರಜಾ ಸಿಗಲ್ಲ. ಸೊ ಹಂಗಾಗಿ ಇವಾಗ ಸಂಡೇ ರಜಾ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎಷ್ಟು ಜೋರಾಗಿ ಮಳೆ ಬರ್ತಿದೆ, ಸೌಂಡ್ ನೋಡಿ ಹೆಂಗೆ ಕೇಳಿಸ್ತಿದೆ ಅಂತ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತೋರಿಸ್ತೀನಿ. ನಮ್ಮ ಮನೆ ದೇವ್ರು ನಿಮಗೆಲ್ಲ ಗೊತ್ತಿರುತ್ತೆ, ವೀರಭದ್ರ ಸ್ವಾಮಿ. ಇಲ್ಲಿಂದ 30 ಕಿಲೋಮೀಟರ್ ತೋರಿಸ್ತಿದೆ ಈಗ ನಾವು ಮನೆ ಮಾಡಿರೋ ಇದರಿಂದ. ಸೊ ಹೋಗ್ತಾ ಇದ್ದೀವಿ, ಅಲ್ಲಿ ದೇವಸ್ಥಾನನೂ ತೋರಿಸ್ತೀನಿ ಹೇಗಿರುತ್ತೆ. ಅಲ್ಲಿಂದ ಹಂಗೆ ಬಂಡಿ ಕಾಳಮ್ಮಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ತುಂಬ ಜೋರು ಮಳೆ ಬೇರೆ ಬರ್ತಿದೆ. ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಅಂತ ತೋರಿಸ್ತೀನಿ. ಎಲ್ಲರೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಮಳೆ ನೋಡಿ ಹೇಗೆ ಬರ್ತಿದೆ ತೋರಿಸ್ತೀನಿ. ನೋಡಿ ಎಷ್ಟು ಜೋರಾಗಿ ಬರ್ತಿದೆ ಮಳೆ. ಸೌಂಡು ಕಾರ್ ಮೇಲೆ ಬೀಳೋದು ಸೌಂಡ್ ಹೆಂಗ್ ಕೇಳಿಸ್ತಿದೆ. ಒಂದು ಹಸು ಬರ್ತಿದೆ ರೋಡಲ್ಲಿ. ರೋಡ್ ಮಾತ್ರ ಸಖತ್ತಾಗಿದ್ದಾವೆ ಇಲ್ಲಿ, ಎಷ್ಟು ಚೆನ್ನಾಗಿದೆ. ಅಪಾರ್ಟ್ಮೆಂಟ್ಗಳು ನೋಡಿ ರೋಡಲ್ಲಿ ಹೆಂಗಿದೆ. ಇದು ನಾವು ಬಂದಿರೋದು ಇದು JP ನಗರ ರೋಡ್ ಅನ್ಕೋತೀನಿ. ಇದು ಒಳಗಡೆಯಿಂದ ಹೋಗ್ತಾ ಇದೀವಿ. ಸೊ ಸಖತ್ತಾಗಿದೆ ರೋಡ್ ಮಾತ್ರ, ರೀಲ್ಸ್ ಮಾಡಕ್ ಸಖತ್ತಾಗಿದೆ. ಎಷ್ಟು ಜೋರಾಗಿ ಮಳೆ ಬರ್ತಿದೆ. ನಾವೊಬ್ಬರೇ ಇರೋದು ಇಲ್ಲಿ, ಕಾರಲ್ಲಿ ಹೋಗ್ತಾ ಇರೋದು, ಯಾವ ಗಾಡಿಗಳು ಕಾಣಿಸ್ತಿಲ್ಲ. ನೋಡೋಣ, ಹೋಗಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ನಿಮಗೆ ಮುಂದಿನ ಅಪ್ಡೇಟ್ ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ.
ಏನು ಗೊತ್ತಾ ಗೈಸ್, ನಾನು ಮೊನ್ನೆ ನೈಲ್ ಆರ್ಟ್ ಮಾಡಿಸಿದ್ದೆ ನನ್ನ ಫ್ರೆಂಡ್ ಹತ್ರ. ಸೊ ಅವರು ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ ಇದನ್ನು ನೈಲ್ ಹಾಕ್ಬಿಟ್ಟು ಮಾಡಿದ್ರು, ಚೆನ್ನಾಗಿ ಇತ್ತು. ಏನಕ್ಕೆ ನಾನು ಆರ್ಟಿಫಿಷಿಯಲ್ ಹಾಕ್ಸ್ದೆ ಅಂದರೆ, ನಾನು ಆಲ್ಮೋಸ್ಟ್ ಬೆಳೆಸ್ತೀನಿ ಉಗುರುನ. ಸೊ ಇದು ಈ ಬೆರಳು ಮತ್ತು ಈ ಬೆರಳಲ್ಲಿ ಕಟ್ಟಾಗ್ಬಿಟ್ಟಿತ್ತು. ಅದಂಗೆ ಒಂದಕ್ಕೆ ಹಂಗೆ ಒಂದಕ್ಕೆ ಹಿಂಗೆ ಮಾಡೋದು ಚೆನ್ನಾಗಿರಲ್ಲ. ಸೊ ಎಲ್ಲ ಒಟ್ಟಿಗೆನೆ ನೀಟಾಗಿ ಮಾಡ್ಕೊಡ್ತೀನಿ ಅಂತ ಮಾಡಿದರು. ಅವ್ರು ಹೇಳಿದರು ಬಿಸಿನೀರಲ್ಲಿ ಜಾಸ್ತಿ ಕೈ ಆಡಿಸಿದ್ರೆ, ಕೆಲಸ ಮಾಡೋದು, ಪಾತ್ರೆ ತೊಳೆಯೋದು ನೀರಲ್ಲಿ, ಒಟ್ಟಿನಲ್ಲಿ ವಾಟರ್ ಜಾಸ್ತಿ ಯೂಸ್ ಮಾಡಿದ್ರೆ ಅದಾಗೆ ಬಂದ್ಬಿಡುತ್ತೆ, ಗಮ್ ಬಿಟ್ಕೊಳತ್ತೆ ಅಂತ. ಸೊ ಆದರೂ ಒಂದು ವೀಕ್ ಆಯಿತು ಕರೆಕ್ಟಾಗಿ, ಇವತ್ತಿಗೆ ಒಂದು ವೀಕ್ ಆಯಿತು. ಹೋದ ಸಂಡೇ ಹಾಕ್ಸಿದ್ದು ನಾನು. ಇದೊಂದು ಮಧ್ಯದ ಬೆರಳದು ಬಿಟ್ಕೊಂಡ್ಬಿಡ್ತು. ಸೊ ನಾನು ನನ್ನ ಹತ್ರ ಸೇಮ್ ನೈಲ್ ಪಾಲಿಶ್ ಸ್ವಲ್ಪ ಮ್ಯಾಚ್ ಇದು ಗೊತ್ತಾಗುತ್ತೆ. ಒಂದು ಇದು ಡಾರ್ಕ್ ಇದೆ ನನ್ನ ಹತ್ರ ಇರೋದು, ಇವರು ಹಾಕಿರೋದು ಲೈಟ್ ಇದೆ. ಸೊ ಅದು ಮತ್ತೆ ಸ್ಟಿಕ್ಕರ್ ಕೂಡ ಇತ್ತು. ಇಷ್ಟೇ ಎಷ್ಟು ಉದ್ದ ಇದೆ ಅದು ಬೆರಳು. <laughs> ಸೊ ನಾನೇ ಹಾಕೊಂಡೆ ಮ್ಯಾಚ್ ಆಗೋ ಥರ.
In 200 meters, turn left onto Bannerghatta Road.
ಅದು ಬೀಳಲಿಲ್ಲ ಅಂದರೆ ಇದನ್ನು ನಾವು Nile ಪಾಲಿಶ್ನ ರಿಮೂವ್ ಮಾಡಿ ನಮ್ಗೆ ಯಾವ್ಯಾವ ಕಲರ್ ಬೇಕೋ ಹಾಕೋಬೋದು. ಬಟ್ ನಾವು ಕೆಲಸ ಮಾಡೋದ್ರಿಂದ ಬಿದ್ದೇ ಬೀಳುತ್ತೆ. ಕೆಲಸ ಮಾಡಲಿಲ್ಲ ಅಂದರೆ ನಾವು ಒಂದು ಮಂತ್ವರೆಗೂ ಕ್ಯಾರಿ ಮಾಡ್ಬೋದು. ಚೆನ್ನಾಗಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ನಂಗೆ ತುಂಬ ಇಷ್ಟ ಆಯಿತು.
Take the next left onto Bannerghatta Road.
ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಲಿಂಕ್ ಹಾಕಿದ್ದೀನಿ, ಅವ್ರದ್ದು ಅವ್ರ ಅಕೌಂಟ್ ಲಿಂಕ್ ಟ್ಯಾಗ್ ಮಾಡಿದ್ದೀನಿ, ನೋಡಿ ಬೇಕಾದ್ರೂ ಹೋಗಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಕಾಸ್ಟು ಕೂಡ ಕಡಿಮೆನೆ. ಅವ್ರ ಹತ್ರ ನೀವು ಡೈರೆಕ್ಟಾಗಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಕೇಳ್ಕೊಬೋದು ಎಷ್ಟು ಕಾಸ್ಟು ಏನು ಅಂತ. ಚೆನ್ನಾಗಿದೆ ನೋಡಿ. ಇದೊಂದು ಬೆರಳದು ಹೋಗ್ಬಿಟ್ಟು ಹಂಗೆ ಕಾಣಿಸ್ತಿದೆ ಅಷ್ಟೇ. ಸೊ ನೆಕ್ಸ್ಟು ಇನ್ನು ಬೇರೆ ಥರ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ನೆಕ್ಸ್ಟ್ ಬೇರೆ ಥರ ಮಾಡಿಸ್ಕೋಬೇಕು ಅಂತ. ಅವಾಗ ತೋರಿಸ್ತೀನಿ ಹೇಗಿರುತ್ತೆ ಏನು, ಮತ್ತು ಎಷ್ಟು cost ಅವರು ತಗೋತಾರೆ ಅಂತ ಕೂಡ ಹೇಳ್ತೀನಿ.
Continue on Bannerghatta Road for 3 kilometers.
ನೋಡಿ, ಸಪೋರ್ಟ್ ಮಾಡಿ.
ಸೊ ಗಾಯ್ಸ್, ಈಗ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಅಲ್ಲಿ ದೇವ್ರಿದೆ, ಇಲ್ಲಿದೆ. ಅದೇ ಫ್ರಂಟ್ ಗೇಟಿಂದ ಹೋಗಿ ತೋರಿಸ್ತೀನಿ ಬನ್ನಿ ಗಾಯ್ಸ್. ಫ್ರಂಟ್ ಗೇಟಿಂದ ಹೋದರೆ ಕಾಣುತ್ತೆ ನೋಡಿ, ಫ್ರಂಟ್ ಗೇಟಲ್ಲಿ. ಆಮೇಲೆ ಗಾಯ್ಸ್, ಆಮೇಲೆ ಸುತ್ತ ಬಂದರೆ ಈ ಥರ ಇರುತ್ತೆ. ಅಂದರೆ ಹೆಂಗೆ ಕಟ್ಟಿದ್ದಾರೆ ಅಂತ ಅಲ್ಲೊಂದು ಇದಿದೆ. ಮತ್ತು ಸುತ್ತ ಹಿಂಗೆ ಸುತ್ತಿದ್ರೆ ಚೆನ್ನಾಗಿರುತ್ತೆ ಇಲ್ಲಿ ಫೋಟೋ ತಕ್ಕೊಳಕ್ಕೆಲ್ಲ. ಹಿಂಗಿದೆ ದೇವಸ್ಥಾನ. ಮತ್ತು ಇದನ್ನು ಹೆಂಗೆ ಮಾಡಿದ್ದಾರೆ, ಎಲ್ಲೆಲ್ಲಿ ಏನೇನಿದೆ ಅಂತ ಇದರಲ್ಲಿ ತೋರಿಸ್ತಾರೆ. ಆ್ಯಂಡ್ ಇಲ್ಲೆಲ್ಲ ದೇವ್ರುಗಳಿದೆ. ಇದೊಂದು ಗಣಪತಿ, ಗಣಪತಿ ನೋಡಿ, ಗಣಪತಿ. ಮತ್ತು ಇದು ಹಂಗೆ ಇದೆ ಎಲ್ಲ ಕಡೆ. ಮೇಲ್ಗಡೆ ಒಂಥರ ತಂಪಗೆ ನೆಲ ಎಲ್ಲ ತಂಪಗಿದೆ ಗೈಸ್.
ಊಟ ಮಾಡ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಯಾರ್ದೋ ಮದುವೆ ಆಗ್ತಿತ್ತು. ನಾವು ಬಂದಾಗ ಎಂಟ್ರೆನ್ಸಲ್ಲಿ ಈ ಚಪ್ರಾಕೆಲ್ಲ ಯಾರ್ದೋ ಮದುವೆ ಮಾಡ್ತಿದ್ರು. ಇಲ್ಲೆಲ್ಲ ಸೆಟ್ ಮಾಡಿದ್ರಲ್ಲ ಮದುವೆಗೆ, ಅದನ್ನೆಲ್ಲ ಎತ್ಕೊಂಡು ಹೋಗ್ತಾರೆ. ಚೇರ್ಸು ಮತ್ತು ಸ್ಟ್ಯಾಂಡ್ಸ್ ಎಲ್ಲ ಎತ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಈ ಥರ ಅಂಗಡಿ ಇರುತ್ತೆ. ನಮ್ಗೆ ಏನಾದ್ರು ಬೇಕಂದ್ರೆ ನಿಂಬೆಹಣ್ಣು, ಹೂವು ಏನಾದ್ರು ದೇವ್ರಿಗೆ ಕೊಡ್ಬೇಕಂದ್ರೆ ಇಲ್ಲಿರುತ್ತೆ ನೋಡಿ. ಯಾರ್ದು ಮದುವೆ ಇದೆ, ಯಾರ್ದಪ್ಪ, ಆಶಾ ಕೆ ಮತ್ತು ಸಂದೀಪ್ KR. ಆ್ಯಂಡ್ ಇವತ್ತು ನಾವು ಮಿನಿ ಕಾರಲ್ಲಿ ಬಂದಿದ್ದೀವಿ. ಇಲ್ಲೆಲ್ಲ ಫುಲ್ ಕೊಚ್ಚೆ ಆಗಿದೆ. ಆ್ಯಂಡ್ ನಾವಿವತ್ತು ಮಿನಿ ಕಾರಲ್ಲಿ ಬಂದಿದ್ದೀವಿ.
ಹಾಕ್ಲಾ?
ಸೊ ಇಷ್ಟೇ ಚಿಕ್ಕದಿದೆ. ಇಲ್ಲಿ ಬಂದಾಗ ಎಲ್ಲರೂ ನಮ್ಮ ಕಾರ್ನೇ ನೋಡ್ತಿದ್ರು. ಸೊ ಚೆನ್ನಾಗಿದೆ. ಸೊ ಗಾಯ್ಸ್, ಒಳಗಡೆ ಬಂದರೆ ಇಲ್ಲಿ ಫ್ಲೈಟಲ್ಲಿ ಕೊಡ್ತಾರಲ್ಲ ಕಿಟಕಿನ, ಹಂಗಿರುತ್ತೆ ಗಾಯ್ಸ್. ಮುಂದೆ ಮಾತ್ರ ಕಾರ್ ಥರ ಇರುತ್ತೆ.
ಹ್ಞೂ ಚಿನ್ನು, ನಿಜ ಅದನ್ ಮಾಡ್ಬೋದಂಗೆ.
ಇದನ್ನ ಫ್ಲೈಟಲ್ಲಿ ಥರ ಇರುತ್ತೆ. ನಾವೇನಾದ್ರು ಇದನ್ನ ಸೆಟ್ಟಿಂಗ್ಸ್ ಮಾಡಿ ಇಲ್ಲಿ ಫ್ಲೈಟ್ ಥರ ನಾವು ಕುತ್ಕೊಂಡು ಆಚೆ ಕಡೆ ಸೆಟ್ಟಿಂಗ್ಸ್ ಮಾಡಿದ್ರೆ ಗೊತ್ತೇ ಆಗಲ್ಲ.
ಫ್ಲೈಟ್ ತರ ಕುತ್ಕಂತ, ಫ್ಲೈಟ್ ಒಳಗಡೆ ಕುತ್ಕೊಳ ತರ.
ಮಾಡಿದ್ರೆ ಗೊತ್ತೇ ಆಗಲ್ಲ ಗೈಸ್.
ಫ್ಲೈಟ್ ತರ ಕುತ್ಕೊತಾಳ. ಇದು ಕೊಡಿಲಿ, ನ್ಯಾವಿಗೇಷನ್ ಹಾಕೋಣ, ಯಾವ ಕಡೆ ಹತ್ರ ಫಸ್ಟ್ ನೋಡಿ.
ಫ್ಲೈಟ್ ಒಳಗಡೆ ಕುತ್ಕೊಳೋ ಥರ. ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಗೈಸ್.
ಯಾವ್ದು ಕೊಡೋಣ?
ಸ್ಪೀಡಿಗೆ ಅಂದರೆ ಎಷ್ಟು ಸ್ಪೀಡಿಗೆ ಹೋಗುತ್ತೆ ಗೊತ್ತಾ?
ಯಾವ್ದು ಒಂದು ಕೊಡು.
ಈಗ ಫ್ಲೈಟಲ್ಲಿ ಫಸ್ಟು ನಿಧಾನಕ್ಕೆ ಹೋಗುತ್ತಲ್ಲ ಗೈಸ್, ಈಗ ಎಷ್ಟು ನಿಧಾನ ಹೋಗ್ತಾಯಿದೆ, ಆಮೇಲೆ ಎಷ್ಟು ಸ್ಪೀಡಿಗೆ ಹೋಗುತ್ತೆ, ಮೈನ್ ರೋಡಲ್ಲಿ ಎಷ್ಟು ಸ್ಪೀಡಿಗೆ ಹೋಗುತ್ತೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್.
ಬನ್ನೇರುಘಟ್ಟ ಸ್ಟ್ರೈಟ್ ಒಂದೇ ಅಂತ. ಹಂಗಲ್ಲ ಚಿನ್ನ, ಈ ಟೈರ್ ಮೇಲೆ ಐತಲ್ಲ ತಿಗ ನಮ್ದು, ಅದಕ್ಕೆ ಟಕ್ ಟಕ್ ಬೇಗ
ಇಲ್ಲಿ ನಾನು ಆನ್ ಮಾಡಿದ್ದೀನಿ ವಿಡಿಯೋನ, ಏನೇನೋ ಹೇಳ್ಬೇಡ.
ಸುಮ್ಮನೆ ಆನ್ ಮಾಡ್ಕೊಂಡು ಕುತ್ಕೊಂಡೆ.
ಇಲ್ಲ, ಸ್ಪೀಡಿಗೆ ಎಷ್ಟು ಸ್ಪೀಡಿಗೆ ಹೋಗುತ್ತೆ ಅಂತ. ಸೊ ಗಾಯ್ಸ್, ಎಷ್ಟು ಫಾಸ್ಟ್ಗೆ ಹೋಗ್ತಿದೆ ನೋಡಿ. ಸರಿ, ದೂರ ನಿಂತ್ಕೊಂಡು ತೋರಿಸ್ತೀನಿ. ನೋ ಸೌಂಡೇ ಇಲ್ಲ. ಇದು ಗಾಡಿ ಎಲೆಕ್ಟ್ರಿಕ್ ಗಾಡಿ. ಇನ್ನೆಲ್ಲ ಮುಂದಕ್ಕೆ ಹಿಂಗಿರುತ್ತೆ ಹಿಂಗೆ ಗಾಯ್ಸ್. ಒಂಚೂರು ಅಳ್ಳಾಡ್ತಿದೆ ಮೊಬೈಲು ಹಂಸಲ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ.
ಗಾಯ್ಸ್, ಹಸು ಅಲ್ಲಿ white black, white and black ಹಸು ಐತೆ ನೋಡಿ. ಸೊ ಗಾಯ್ಸ್, ಅಲ್ಲಿ ಮನೆ ನೋಡಿ ಗಾಯ್ಸ್, ತೋಟದ ಮಧ್ಯದಲ್ಲಿ ಮಾಡ್ಕೊಂಡು ರೆಸಾರ್ಟ್ ನೋಡಿ ಗಾಯ್ಸ್. ಅಲ್ಲಿಂದ ಸ್ಟಾರ್ಟ್ ಆಗಿದ್ದಲ್ಲಿ ಅಲ್ಲೊಂದು ಗ್ರೀನ್ ಕಲರ್ ಎಲ್ಲಿಂದ ಸ್ಟಾರ್ಟ್ ಆಗಿತ್ತು, ಅಲ್ಲಿಂದ ಸ್ಟಾರ್ಟ್ ಆಗಿದ್ದದು. ಎಷ್ಟು ಆ ಮನೆ ಈ ಗೇಟ್ ತನಕ ಐತೆ. ಕಡೆ ಈ ಕಡೆ ಕಾಡ್ ತರ.
ಮಡಿಕೇರಿಗೆ ಹೋಗೋ ರೋಡ್ ಐತಾ ಗೊತ್ತಾ, ಹಿಂಗೆ ಕಾಣುತ್ತದೆ.
ಹಿಂಗೆ ಅಂತ ಗಾಯ್ಸ್ ಇದು ಕಾಣೋದು. ನಾವೊಂದ್ಸತಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬರ್ಬೇಕಾದ್ರೆ ಇದೆ ತೆಪ್ಪ ತೆಪ್ಪದಲ್ಲಿ.
ತೆಪ್ಪ.
ಆ ಕಾಡು ನೋಡಿದ್ರೆ ಒಂದೊಂದು ಸೆಕೆಂಡ್ಗೂ ಭಯ ಆಗ್ತಿತ್ತು. ನಮ್ಮಮ್ಮ ಕಾರ್ ಓಡಿಸ್ತಿದ್ದಾರೆ, ಎಲೆಕ್ಟ್ರಿಕ್ ಕಾರ್ನ. ಹೆಂಗ್ ಓಡಿಸ್ತಾರೆ ನೋಡೋಣ ಬನ್ನಿ.
ಸೊ ನಾನು ಕಾರ್ ಓಡಿಸ್ತಾ ಇದ್ದೀನಿ. ನನಗೆ ಆಟೋಮೆಟಿಕ್ ಓಡ್ಸೋಕ್ಕೆ ಬರುತ್ತೆ, ಮತ್ತು ಟ್ರಾಫಿಕಲ್ಲೆಲ್ಲ ಓಡ್ಸೋಕ್ಕೆ ಬರಲ್ಲ. ಹಂಗೆ ಖಾಲಿ ರೋಡಲ್ಲಿ, ಅಂದರೆ ಸ್ವಲ್ಪ ಕಮ್ಮಿ ಟ್ರಾಫಿಕ್ ಇರುತ್ತಲ್ಲ, ಒಂದು ಸ್ವಲ್ಪ ಕಡಿಮೆ ವೆಹಿಕಲ್ಸ್ ಓಡಾಡೋ ಜಾಗದಲ್ಲಿ ಓಡಿಸ್ತೀನಿ. ಅದು ಆಟೋಮೆಟಿಕ್ ಗೇರ್ ಏನೋ ನಂಗೆ ಪ್ರಾಬ್ಲಮ್ ಅಂದರೆ ಅದು ಕ್ಲಚ್ ಹಿಡಿದು ಗೇರ್ ಹಾಕ್ಬೇಕಲ್ಲ, ನಂಗೆ ಅದಕ್ಕೆ ಟೆನ್ಷನ್ ಆಗೋಗುತ್ತೆ. ಸೊ ಹಂಗಾಗಿ ನನಗೆ ಇಷ್ಟ ಆಗಲ್ಲ ಅದು. ಸೊ ನಮ್ಮ ಮನೆಯವ್ರು ಖಾಲಿ ರೋಡ್ ಇದೆಲ್ಲ ಓಡಿಸ್ತೀಯ ಅಂದರು, ಹಂಗೆ ಓಡಿಸ್ದೆ ಒಂದೆರಡು ಕಿಲೋಮೀಟ್ರು. ಇಲ್ಲಿಂದ ನಮ್ಮ ಅಕ್ಕ ಮಗಳು ಮನೆಗೆ ಹೋಗ್ತಾ ಇದೀವಿ. ಅವಳು ಫೋನ್ ಮಾಡಿದ್ಲು ಬಾ ಅಂತ. ಸೊ ಈಗ ಏನಕ್ಕೆ ಅಂತ ಕೇಳಿದೆ, ಅವಳು ಇಲ್ಲ ಮಾವಿನಕಾಯಿ ತಂದಿದ್ದಾರೆ ನಮ್ಮ ಹಸ್ಬೆಂಡ್ ತುಮಕೂರಿಂದ, ಹಂಗೆ ಬಂದ್ರಿ ರಜೆ ಇದೆಯಲ್ಲ ಏನು ಮಾಡ್ತೀರಾ ಮನೇಲಿ ಅಂದ್ಲು. ಸೊ ಹಿಂಗೆ ಕಳಿಸಿದಾಳೆ ಮೆಸೇಜ್ ಅಂದಿದ ತಕ್ಷಣ ನಮ್ಮ ಹಸ್ಬೆಂಡ್ ಮತ್ತು ನಡಿ ಹೋಗೋಣ, ಏನು ಮಾಡೋದು ಮನೇಲಿ ರಜಾ, ಬೇಜಾರಾಗುತ್ತೆ ಹೋಗಿ ಬರೋಣ ಅಂದರು. ಸೊ ಹಂಗಾಗಿ ಹೋದ್ವಿ ಅವ್ರ ಮನೆಗೆ. ಈಗ ಜಸ್ಟ್ ಬಂದ್ವಿ. ಅವಳು ಈಗ ವಾಪಸ್ ಹೋಗಂಗಿಲ್ಲ, ರಾತ್ರಿ ಊಟ ಮಾಡ್ಕೊಂಡೆ ಹೋಗಬೇಕು ಅಂದ್ಲು. ಸೊ ಹಂಗಾಗಿ ಎಲ್ಲರೂ ಹೋಟ್ಲಿಗೆ ಹೋಗೋಣ ನೈಟ್ ಊಟಕ್ಕೆ ಅಂದ್ಲು, ಹಂಗಾಗಿ ಅಲ್ಲೇ ಇದ್ವಿ.
ಮಹಾತಿ ಈಗ UKGಯ ಮಹಾದೇವಿ ಆ ವೀನಾ? ಅದು ನೀನು ಹೇಳೋದು ಮಹಾದೇವಿ ಥರ ಕೇಳುತ್ತೆ. ನಿನಗೆ ನಿಮ್ಮ ಮನೇಲಿ ಇರೋಕೆ ಇಷ್ಟನಾ ಇಲ್ಲಿರೋಕೆ ಇಷ್ಟನಾ? ಇಲ್ಲಿ. ಯಾಕೆ ನಿಮ್ಮ ಮನೇಲಿ ಯಾಕೆ ಇರೋಕೆ ಇಷ್ಟ ಇಲ್ಲ? ಆ ಬೈತಾರಾ ನಿಮ್ಮ ಮನೇಲಿ? ಹೊಡಿತಾರ ಬೈತಾರ? ಏನು ಮಾಡಲ್ಲ, ಆದರೂ ಇಲ್ಲೇ ಇರೋಕೆ ಇಷ್ಟ ಅಲ್ಲ? ಮಾತಾಡು, ಮಾತಾಡಲ್ವಾ ಜಾಸ್ತಿ? ಅದೇನೇನು ಮಾತಾಡ್ತೀಯ ತಲೆ ಬಿದ್ದೋಗೋಷ್ಟು? ಆ ಹೇಳಲ್ಲ, ಸೀಕ್ರೆಟು, ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದೀಯಾ. ಈ ಫ್ಲೋರೇನ ಕೆಳಗಡೆ ಫ್ಲೋರ್ ಅವಳು? ಆ ಮನೆಯವಳ?
ನಮ್ಮ ಅಕ್ಕ ಮಗಳು ಮನೆಗೆ ಬಂದ್ವಿ, ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಬಂದ ತಕ್ಷಣ ನೋಡಿ ಎಷ್ಟು ಮಳೆ, ಕಪ್ಪು ಮೋಡ ಆಗಿದೆ, ಕಪ್ಪು ಮೋಡ ಆಗಿದೆ ಎಷ್ಟು. ಅಲ್ಲಿ ನೋಡಿ ಕತ್ಲುಗೆ, ಇಲ್ಲಿ ಮೊಬೈಲಲ್ಲಿ ಇಷ್ಟು ಬೆಳಕು ಕಾಣಿಸ್ತಿದೆ, ಬಟ್ ರಿಯಲ್ ಆಗಿ ನೋಡಿದ್ರೆ ತುಂಬ ಕತ್ಲು ಥರ ಕಾಣಿಸ್ತಿದೆ. ಈಗೆಲ್ಲ ಆಲ್ಮೋಸ್ಟ್ 6 ಗಂಟೆ ಆಗಿದೆ. ಅಲ್ಲಿ ನೋಡಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗತ್ತೆ. ಎಲ್ಲೋ ಸಮುದ್ರ ಥರ ಕಾಣಿಸ್ತಾ ಇದೆ ಎಂಡಲ್ಲಿ. ಮಳೆ ಬರ್ತಿದೆ, ಕಮ್ಮಿ ಆದರೆ ಸಾಕು. ನಾವು ಹೋದ್ಮೇಲೆ ನೈಟ್ ಬಂದರೆ ಸಾಕು.
ಮೇಗಡಿ
ಎಲ್ಲಿಗಿದೆಯಲ್ಲ ಮೇಕೆ, ಇಲ್ಲೇ ಡಿಫ್ರೆನ್ಸ್.
ಬರೀ ಬಿಲ್ಡಿಂಗ್ ಕಾಣಿಸ್ತಿಲ್ಲ, ಮೋಡ ಕಾಣಿಸ್ಬೇಕು ನೀಟಾಗಿ.
ಹ್ಞೂ ತೋರಿಸಿದ್ದೀನಲ್ಲ ನೋಡಲ್ಲ ಕಾಡು. ಅದೆಲ್ಗೋಗುತ್ತೆ ರೋಡ್ ಅದು?
ಚಿಕ್ಕಬಾಣಾವರ ಹೋಗುತ್ತೆ, ಆ ಕಡೆ ತವಳಾಡಿ.
ಹೌದಾ?
ಗಾಯ್ಸ್, ಈಗ ಊಟಕ್ಕೆ ಬಂದಿದ್ದೀವಿ. ಮಧ್ಯದಲ್ಲಿ ಮಾಡೋಕ್ಕೆ ಆಗಲಿಲ್ಲ ವ್ಲಾಗ್ನ, ಒಂಥರ ಅಂದರೆ ಬ್ಯುಸಿ ಇದ್ವಿ. ಈಗ ನಮ್ಮಮ್ಮ ಬಂದರು, ವ್ಲಾಗ್ ಮಾಡ್ತಿದ್ದೀವಿ. ನಾನೀಗ ಮೊಬೈಲ್ ನೋಡಿದ್ಮೇಲೆ ನೆನ್ಸ್ಕೊಂಡ್ರೆ ವ್ಲಾಗೇ ಮಾಡಿಲ್ಲ ಅಂತ. ನಮ್ಮಮ್ಮ ಹ್ಯಾಂಡ್ ವಾಶಿಗೆ ಹೋಗಿ ಬಂದರು. ಊಟ ಬಂದಮೇಲೆ ಏನು ಆರ್ಡರ್ ಮಾಡಿದ್ವಿ ಅಂತ ತೋರಿಸ್ತೀವಿ ಗಾಯ್ಸ್.
ಹಾಂ, ಆಮೇಲೆ ಒಂದು veg biryani, paneer fried rice, starter
ಎಲ್ಲ ಪನ್ನೀರ್ ಆಗೋಯ್ತಲ್ಲ.
Schezwan fried rice ಎಲ್ಲ.
ಬೇಡ, ರೈಸ್ ಬೇಡ.
ಮತ್ತು ಅದೇ ಇರೋದು ವೆಜ್ ಬಿರಿಯಾನಿ ಹೇಳಿದ್ದೀನಿ, ಫ್ರೈಡ್ ರೈಸಲ್ಲಿ ಪನ್ನೀರ್ ಫ್ರೈಡ್ ರೈಸ್ ಹೇಳಿದ್ದೀನಿ.
ವೆಜ್ ಬಿರಿಯಾನಿ ಹೇಳು. ಸಾಕಲ್ಲ ಎರಡೇ?
ಸ್ಟಾರ್ಟರ್ ಬೇಡವಾ?
ಆದ್ರೆ ಜಾಸ್ತಿ ಬರೀ ಪನ್ನೀರ್ ಆಗುತ್ತೆ.
ಏನು ಬೇಕು?
ಏನ ನಿಮ್ಗೆ ಎಷ್ಟು
ಸಿಂಗಾಪುರ್ ಫ್ರೈಡ್ ರೈಸ್
ಅವ್ರ ಮಕ್ಕನೇ ತೋರಿಸ್ತಾ ಇಲ್ಲ, ಕೊಡಿಲಿ.
ಅಂದ್ರೆ ಹೇಳ್ರಿ ಅಂದರೆ ಹೇಳೋದೇ ಇಲ್ಲ.
ಎರಡು ಒಂದೊಂದು ತಗೊಳ್ಳೋಣ.
ಹೇಳವಳೆ ಎರಡು ರೈಸು.
ಹೈದ್ರಾಬಾದ್ ಬಿರಿಯಾನಿ ಚೆನ್ನಾಗಿರ್ಲಿಲ್ಲ ಅಲ್ಲಿ ನಿಮ್ಮನೆ ಹತ್ರ ಬಂದು.
ಎಲ್ಲಿ? ಇಲ್ಲಿ ಟ್ರೈ ಮಾಡಿದ್ದೀರಾ?
ಇಲ್ಲಿ ನಮಗೇನೋ ಇಷ್ಟ, ನಿಮಗೆ ಗೊತ್ತಿಲ್ಲ.
ಹಾಂ, ಆಯ್ತು.
ಈಗ ತಿಂದಿದ್ದೀರಾ ನೀವು? ಚೆನ್ನಾಗಿತ್ತಾ?
ಹಾಂ, ಪನ್ನೀರ್ ಫ್ರೈಡ್ ರೈಸ್ ಸಾಕು.
ಒಂದು ಪನ್ನೀರ್ ಕಬಾಬ್,
ಏನಾಯ್ತು?
ಒಂದು ಪನ್ನೀರ್ ಕಬಾಬ್ ಸ್ಟಾರ್ಟರ್.
ಸೊ ಇವೆಲ್ಲ ಬರೀ ಆರ್ಡರ್ ಮಾಡ್ತಾ ಇದ್ದೀವಿ. ಆಮೇಲೆ ಆರ್ಡರ್ ಮಾಡಿ ಬಂದಾದ್ಮೇಲೆ ಮಾಡ್ತೀವಿ ಗಾಯ್ಸ್. ಎಲ್ಲರೂ ತಿನ್ನುವಾಗ ಮಾಡ್ತೀವಿ ಗಾಯ್ಸ್. ಬಾಯ್. ಹಿಂಗೆ ನೋಡ್ತಾ ಇರಿ ಗೈಸ್. ಇದು ಸೇಮ್ ನಮ್ಮ ಮನೇಲಿ ಆಯಿಲ್ ಬಾಟಲ್ಗೆ ಇಡ್ಸಿರೋದು.
ಕರೆಕ್ಟಾಗಿ ಇಟ್ಸು.
ಆಯಿಲ್ ಬಾಟಲ್ ಇಟ್ಟಿದ್ದೀವಿ ಸೇಮ್ ಈ ಥರ ಬಾಕ್ಸು.
ಇದು ಹೈದ್ರಾಬಾದ್ ಬಿರಿಯಾನಿ ನಾನು ಇಲ್ಲೇನ ತಿಂದಿರೋದು.
ನಮ್ಮಮ್ಮ ಫ್ಲಿಪ್ಕಾರ್ಟಲ್ಲೋ ಮೀಶೋದಲ್ಲೋ ಆರ್ಡ್ರ್ ಮಾಡಿದ್ದು.
ಶಾಹಿ ಪನ್ನೀರು ಚೆನ್ನಾಗಿರುತ್ತೆ, ಅದು ಹೇಳ್ಬೋದಾಗಿತ್ತು.
ಫ್ಲಿಪ್ಕಾರ್ಟ್ ತಾನೆ ಮಮ್ಮಿ?
ನಾವು ತಿಂದಿಲ್ವಲ್ಲ ವ್ಯಾಲೆಂಟೈನ್
ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು.
147 ಏನೋ ಇದು ಆನ್ಲೈನ್.
147 ಆನ್ಲೈನಲ್ಲಿ.
ಈ ವುಡ್ಡುದು ಬರೀ ವುಡ್ಡುದು.
ವುಡ್ದು 147 ರುಪೀಸು ಆನ್ಲೈನಲ್ಲಿ.
ಅದು ಗಾಜು ಬಂದು 249.
ಗಾಜದು ಇದ್ರೆ
ಆ ಕಡೆ ಅರ್ಧ ಅರ್ಧ ಲೀಟ್ರ್.
ಇದು
ಅದೇನ್ ಗೊತ್ತಾ, ತೊಳೆದ್ರೆ ಹೋಗಲ್ಲ. ಏನು ಇದು ಪನ್ನೀರು ಕಬಾಬ್ ಅಂತ ಆರ್ಡರ್ ಮಾಡಿದ್ದಾರೆ, ಬಟ್ ಇದು ಪನ್ನೀರ್ ಬೋಂಡ ತರ ಇದೆ ನೋಡಿ ಫ್ರೆಂಡ್ಸ್, ಬೋಂಡ.
ಸುಶಾಂತ್ ಕಾಣಿಸ್ತಾ ಇಲ್ಲ.
ಅದೇನು ಒಂದೊಂದೇ ನೋಡಿ ಗೈಸ್, ಸೌತೆಕಾಯಿ ಕ್ಯಾರೆಟ್ ಎಷ್ಟೊಂದಿದೆ. ನಗ್ತವ್ರೆ ಹಂಗಂದಿದ ತಕ್ಷಣ. ಈಗ
ಕಬಾಬ್ ಚೆನ್ನಾಗಿತ್ತು ಗಾಯ್ಸ್.
ರೋಟಿ ಜೊತೆಗೆ ಏನು ಪಾಲಕ್ ಪನ್ನೀರು, ಇನ್ನೊಂದೇನು
ಒಂದ್ ಸಾಕು
ಕಡಾಯಿ ಪನ್ನೀರ್.
ಕಡಾಯಿ ಪನ್ನೀರ್, ಪಾಲಕ್ ಪನ್ನೀರ್.
ಎಷ್ಟು ಹೇಳಿದ್ರೆ?
ಹಾಂ,
ಗಾಯ್ಸ್.
ಚೆನ್ನಾಗಿದೆ.
ವೆಜ್ ಬಿರಿಯಾನಿ. ಇದು
ಹೈದರಾಬಾದಿ ಬಿರಿಯಾನಿ.
ಇದು ವೆಜ್ ಬಿರಿಯಾನಿ ಗಾಯ್ಸ್.
ಹಾಕೊಳ್ಳಿ ಗೈಸ್.
ಗಾಯ್ಸ್ ಈಗ ಊಟ ಎಲ್ಲ ಮುಗೀತು, ಎಲ್ಲಾರು ತಿಂದ್ಬಿಟ್ಟು ಕೂತಿದ್ದಾರೆ ನೋಡಿ. ಈಗ 3 ಮ್ಯಾಂಗೋ ಮಿಲ್ಕ್ ಶೇಕು ಮತ್ತು 3 sweet and salt lime soda order ಮಾಡಿದೀವಿ.
ಸಿಲ್ಕ್ ಬೋರ್ಡ್ ಅದು yellow line.
ಬಂದ್ಮೇಲೆ ತೋರಿಸ್ತೀನಿ ಗಾಯ್ಸ್.
ಆಮೇಲೆ ಗ್ರೀನ್ ಬರಬೇಕು, ಎಲ್ಲೋ ಇಂದ ಎಲ್ ಗ್ರೀನಿಂದ ನಮ್ಮ ಮನೆ ಬರ್ಬೇಕಂದ್ರೆ ಪರ್ಪಲ್ ಬರಬೇಕು, ಮೂರು.
ಮಮ್ಮ ನೋಡಿ ಮಾತಾಡ್ತಾನೆ ಇದ್ದಾರೆ ವಿತ್ my 3 ಜನಕ್ಕೆ ಇಲ್ಲಿ ನಮ್ಮಪ್ಪ ಕೂತಿದ್ದಾರೆ. ಈಗ ಅಕ್ಕಂಗೆ, ನನಗೆ, ಅಮ್ಮಂಗೆ ಸೋಡಾ ಬರಬೇಕು, ಸಾರಿ
ಸೂತ್ರ ಏನ್ ತಪ್ಪಿಸ್ದಂಗೆ.
ಮ್ಯಾಂಗೋ ಮಿಲ್ಕ್ ಶೇಕ್ ಬರಬೇಕು. ಬಂದು ಕುಡಿಯೋಣ. ನಮ್ಮಮ್ಮ ಇಲ್ಲಿದ್ದಾರೆ, ಅಲ್ಲಿ ನಮ್ಮಪ್ಪ ಇದ್ದಾರೆ ಪಕ್ಕದಲ್ಲಿ. ಈಗ ಮ್ಯಾಂಗೋ ಮಿಲ್ಕ್ ಶೇಕ್ ಚೆನ್ನಾಗಿದೆ ಗಾಯ್ಸ್. ಮ್ಯಾಂಗೋ ಮಿಲ್ಕ್ ಶೇಕ್
ತೀರ್ಥಗಳು ಕುಡಿತಾವ್ರೆ ಫ್ರೆಂಡ್ಸ್.
ನಮ್ಮ ಅಕ್ಕನ ಮಗಳು ಹೆಂಗ್ ತುಂಬ್ಕೊಂತವಳೆ ಟಿಶ್ಯೂನಲ್ಲಿ ನೋಡ್ಕೊಳ್ಳಿ ಮುಖನ. ಇವಳೆ ಟಿಶ್ಯೂಗೆ ಹಾಕೊಂಡು ತುಂಬ್ಕೋತಾವಳೆ.
ಅಲಾರ್ಪಣೆ.
ನಾನು ಮಾಡ್ತೀನಿ ಗೈಸ್. ಈಗ ನಮ್ಮ ಅಕ್ಕ ಮಗಳ ಮನೆಯಿಂದ ಮನೆಗೆ ಹೊರಟಿದೀವಿ. ಈಗ ಟೈಮ್ ಬಂದು 10:30 ಆಗಿದೆಯಾ? 10:45, 10:45 ಆಗಿದೆ. ಅವಳು ಮಾವಿನಕಾಯಿ ತಂದಿದ್ಲು, ಅವ್ರ ಹಸ್ಬೆಂಡ್ ಏನೋ ತಂದಿದ್ರಂತೆ ತುಮಕೂರಿಂದ. ಸೊ ಕೊಡ್ತೀನಿ ಅಂದ್ಲು, ಅದಕ್ಕೆ ಕೆಳಗಡೆ ವೆಯ್ಟ್ ಮಾಡ್ತಿದ್ವಿ. ಮತ್ತೆ ಮೇಲೆ ಹೋಗಿ ಕೆಳಗಡೆ ಬರೋದೇನು ಅಂತ ಈಸ್ಕೊಂಡು ಈಗ ಹೊರಡ್ತೀವಿ. ಬರಲಿ ಅವಳು. ಗೈಸ್, ದೇವಕಿ ಅಂತ ಬರ್ದಿದ್ದೀನಿ ನೋಡಿ. ದೇವಕಿ ಹೋಗಿ ದೇವಕಿ ಆಗಿದೆ. ವಿ ಪಕ್ಕ ಏನೇ ಬರ್ದಿಲ್ಲ. ಇಲ್ಲಿ ಬರಿತೀನಿ ಕರೆಕ್ಟಾಗಿ.
ನಿಂಗೆ ಅಂತ ಹಾಕಿ ತೋರ್ಸ್ಕೊತೀಯ ಸುಮ್ಮನಿರು.
DEVAKI. ಈ ಕರೆಕ್ಟ್ ಆಯ್ತು, ದೇವಕಿ.
ಬಂತು ನೋಡಿ ಮರಿಸಿಂಹ. ಮರಿಸಿಂಹ ಇದನ್ನೇ ಹೇಳಿದ್ದೇವಳು ಮರಿಸಿಂಹ ಅಂತ. ಹಿಂದೆ ಇಡೋಗು, ಡಿಕ್ಕಿಲ್ ಜಾಗ ಆಯ್ತಾ
ಹುಷಾರು, ಅದು ಹರ್ಕೊಳತ್ತೆ ಪೇಪರ್ ಬ್ಯಾಗ್.
ನೋಡಿ, ಮರಿಸಿಂಹ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ.
ಆಯ್ತು ನಡಿ ಈಗ.
ಬರೋಣ, ಬಾಯ್ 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 ರಘು. ಈಗ ಇದು ನಮ್ಮ ಚಿಕ್ಕ ರಥದಲ್ಲಿ ಹೊರಡ್ತೀವಿ ಮನೆಗೆ. ಗೈಸ್, ಈಗ ಹೊರಟಿದ್ವಿ ಮನೆಗೆ, 10:45 ಆಯ್ತು. ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಅವ್ರಂಗೆ ನಾಯಿ ವಾಕ್ ಮಾಡಿಸ್ಬೇಕು ಅಂತ ಅವ್ರ ಕ್ಯಾಶುನ ಕರ್ಕೊಂಬಂದ್ರು. ನಾವು ಈಗ ಹೋಗ್ತಾ ಇದೀವಿ ನೋಡಿ, ಒಬ್ರು ಇಲ್ಲ ಈ ರೋಡಲ್ಲಿ. ನಾವು ಮನೆಗೆ ಹೋಗೋಷ್ಟ್ರಲ್ಲಿ ಒಂದು 20 ಮಿನಿಟ್ಸ್ ಆಗತ್ತೆ. ಇವಾಗ ಏನು ಅಷ್ಟೊಂದು ಟ್ರಾಫಿಕ್ ಇರಲ್ಲ, ಒಂದು 30-35 ಮಿನಿಟ್ಸ್ ಅಂತೂ ಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ. ಈಗ ಎಷ್ಟು ಟೈಮು ಕರೆಕ್ಟಾಗಿ? ಈಗ 10:55. ಈಗ ನೋಡೋಣ ಕರೆಕ್ಟಾಗಿ ಅಲ್ಲಿ ಮನೆ ಹತ್ರಕ್ಕೆ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. ಈಗ 11:43. ಅಲ್ಲಿ ಬಿಟ್ಟಾಗ ನಾವು 10:55ಗೆ ಬಿಟ್ಟಿದ್ದು. ಇನ್ನೇನು ಇನ್ನೊಂದು 8 ನಿಮಿಷ ಆದರೆ 1 ಅವರ್ ಕರೆಕ್ಟಾಗಿ ಅಲ್ಲಿಂದ ಇಲ್ಲಿಗೆ. ಏನಕ್ಕೆ ಲೇಟ್ ಆಯಿತು ಅಂದರೆ ಗೊರಗುಂಟೆಪಾಳ್ಯ ಸಿಗ್ನಲ್ ಬಂದು ತುಂಬ ಇತ್ತು, ಎಲ್ಲ ಊರಿಗೆ ಹೋಗಿರೋರೆಲ್ಲ ವಾಪಸ್ ಬಂದಿದ್ರೆ ಏನೋ ತುಂಬ ಟ್ರಾಫಿಕ್ ಇತ್ತು. ಸೊ ಅಲ್ಲಿ ಲೇಟ್ ಆಯ್ತು ನಮಗೆ. ಈಗ ರೀಚ್ ಆಗಿದ್ವಿ ಮನೆಗೆ, ಇನ್ನೇನು ಒಂದು 5 ಮಿನಿಟ್ಸ್ ಹೋಗ್ತೀವಿ. ಸೊ ಇವತ್ತಿನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ.